ನೀರು ತನ್ನ ಮಟ್ಟವನ್ನು ಕಾಯ್ದುಕೊಳ್ಳುತ್ತದೆ. ಹೈಡ್ರೋಫೋನಿಕ್ಸ್ ವ್ಯವಸ್ಥೆಯನ್ನು ಮಾಡುವವರು ಇದನ್ನು ಚೆನ್ನಾಗಿ ಅರಿತುಕೊಳ್ಳಬೇಕು. ಹೀಗಿರುವುದರಿಂದ ವಾಟರ್ ಲೆವೆಲ್ ಎಂದು ಮಾಡಿ ಎಲ್ಲ ಗಿಡಗಳಿಗೂ ಸಮವಾಗಿ ನೀರನ್ನು ಉಣಿಸಲು ಬರುತ್ತದೆ. ಸೈಫನ್ನನ್ನು ಮಾಡಬಹುದು. ಹೇಗೆಂದರೆ, ಒಂದು ಬಕೆಟನ್ನು ಎತ್ತರವಾದ ಕಟ್ಟೆಯ ಮೇಲೆ ಇಡಬೇಕು ಹಾಗೂ ಇನ್ನೊಂದು ಬಕೆಟನ್ನು ಇದರ ಕೆಳಭಾಗಕ್ಕೆ ಇಡಬೇಕು. ಹಾಗೂ ಒಂದು ಪಾರದರ್ಶಕವಾದ ಪ್ಲಾಸ್ಟಿಕ್ಕಿನ ಕೊಳವೆಯನ್ನು ತೆಗೆದುಕೊಂಡು ಅದಕ್ಕೆ ಗಾಳಿಗುಳ್ಳೆಗಳು ಇಲ್ಲದಂತೆ ಸಂಪೂರ್ಣವಾಗಿ ನೀರನ್ನು ತುಂಬಿ ಎರಡೂ ಬದಿಗಳನ್ನು ಬೆರಳಿನಿಂದ ಗಾಳಿ ನುಗ್ಗದಂತೆ ಮುಚ್ಚಿಕೊಂಡು ಪೈಪಿನ ಒಂದು ಬದಿಯನ್ನು ನೀರಿರುವ ಬಕೆಟ್ನಲ್ಲಿ ಮುಳುಗಿಸಬೇಕು. ಇನ್ನೊಂದು ಬದಿಯನ್ನು ಖಾಲಿ ಬಕೆಟ್ನಲ್ಲಿ ಬಿಟ್ಟು ಎರಡೂ ಬೆರಳುಗಳನ್ನು ಒಮ್ಮೆಲೆ ತೂತುಗಳಿಂದ ಬಿಡಬೇಕು. ಈಗ ಎತ್ತರವಾದ ಬಕೆಟ್ನಲ್ಲಿ ಇರುವ ನೀರು ಬಕೆಟ್ನ ತಳದವರೆಗೂ ಖಾಲಿಯಾಗಿ ಕೆಳಗಿನ ಬಕೆಟಿಗೆ ಬರುತ್ತದೆ. ಈ ಮಧ್ಯದಲ್ಲಿ ನೀರು ಬಕೆಟ್ನ ಕಂಠವನ್ನು ಹತ್ತಿ ಇಳಿಯುತ್ತದೆ. ಇಂತಹ ವ್ಯವಸ್ಥೆಯನ್ನು ಸೈಫನ್ ಎಂದು ಕರೆಯಲಾಗುತ್ತದೆ. ಹೈಡ್ರೋಫೋನಿಕ್ ವ್ಯವಸ್ಥೆಯಲ್ಲಿ ಜಲಮಟ್ಟವನ್ನು ಎಲ್ಲ ಗಿಡಗಳಿಗೂ ಸಮವಾಗಿ ಇರುವಂತೆ ನೋಡಿಕೊಳ್ಳುವುದು ಒಂದು ಮುಖ್ಯ ಕಾರ್ಯ. ಹೀಗೆ ಮಾಡಬೇಕೆಂದರೆ ನೆಲವನ್ನು ಜಲಮಟ್ಟ ಮಾಡಿಕೊಳ್ಳಬೇಕು. ನೀರು ತನ್ನ ಮಟ್ಟವನ್ನು ಕಾಯ್ದುಕೊಳ್ಳುತ್ತದೆ ಎಂಬುದನ್ನು ತಿಳಿಸಲು ನಾನು ಒಂದು ಪುಟ್ಟ ಪ್ರಯೋಗವನ್ನು ಈಗ ಹೇಳುತ್ತೇನೆ. ಎರಡು ಡಬ್ಬಿಗಳನ್ನು ತೆಗೆದುಕೊಂಡು ಎರಡೂ ಡಬ್ಬಿಗಳಿಗೂ ಬುಡದಿಂದ 2 ಇಂಚು ಎತ್ತರದಲ್ಲಿ ಒಂದೊಂದು ತೂತನ್ನು ಮಾಡಬೇಕು. ಈ ತೂತಿನ ಮೂಲಕ ವಾಷರ್ ಹಾಗೂ ಕನೆಕ್ಟ್ರನ್ನು ಹಾಕಿ ನೀರು ಸೋರದಂತೆ ಒಂದು ಪೈಪನ್ನು ಸೇರಿಸಬೇಕು. ಈಗ ಈ ಡಬ್ಬಿಗಳನ್ನು ನೆಲದ ಮೇಲೆ ಇಟ್ಟು ಒಂದು ಡಬ್ಬಿಗೆ ನೀರು ತುಂಬಿಸಬೇಕು. ಡಬ್ಬಿಯಲ್ಲಿನ ನೀರಿನ ಮಟ್ಟ 2 ಇಂಚಿಗಿಂತಲೂ ಹೆಚ್ಚಾದಾಗ ಪೈಪಿನ ಮೂಲಕ ನೀರು ಹರಿದು ಇನ್ನೊಂದು ಡಬ್ಬಿಯಲ್ಲಿ ತುಂಬಲು ಆರಂಭಿಸುತ್ತದೆ. ಹೀಗೆ ಒಂದು ಡಬ್ಬಿಯಲ್ಲಿ 6 ಇಂಚು ಎತ್ತರಕ್ಕೆ 6 ಇಂಚು ನೀರು ಹಾಕಿದರೆ ಇನ್ನೊಂದು ಡಬ್ಬಿಯಲ್ಲೂ ಅದೇ ಮಟ್ಟಕ್ಕೆ ನೀರು ತುಂಬುತ್ತದೆ. ನೆಲವನ್ನು ಸರಿಯಾಗಿ ಜಲಮಟ್ಟ ಮಾಡಿದಾಗ ಮಾತ್ರ ಹೀಗೆ ಆಗುತ್ತದೆ. ಮೊದಲನೇ ಡಬ್ಬಿಯಿಂದ 2 ಇಂಚು ಎತ್ತರದಲ್ಲಿ ಎರಡನೇ ಡಬ್ಬಿ ಇದ್ದ ಪಕ್ಷದಲ್ಲಿ ಮೊದಲನೇ ಡಬ್ಬಿಗೆ 4 ಇಂಚು ನೀರು ಹಾಕಿದಾಗ ಎರಡನೇ ಡಬ್ಬಿಗೆ ನೀರು ಹೋಗಲು ಆರಂಭವಾಗುತ್ತದೆ. ಹಾಗೂ ಮೊದಲನೇ ಡಬ್ಬಿಯಲ್ಲಿ 6 ಇಂಚು ಎತ್ತರಕ್ಕೆ ನೀರು ನಿಂತಾಗ ಎರಡನೇ ಡಬ್ಬಿಯಲ್ಲಿ ಕೇವಲ 4 ಇಂಚು ಎತ್ತರಕ್ಕೆ ನೀರು ನಿಲ್ಲುತ್ತದೆ. ಹೀಗಾದರೆ ಜಲಕೃಷಿಯ ಗಿಡಗಳ ಬೇರುಗಳು ಕೊಳೆಯುವ ಸಾಧ್ಯತೆ ಇದೆ. ಆದುದರಿಂದ ಜಲಮಟ್ಟವನ್ನು ಮಾಡಿಕೊಳ್ಳುವುದು ಅತ್ಯಂತ ಅಗತ್ಯ.